ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ the media ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಬೆಂಗಳೂರು ಮೂಲದ ಮಾಧವಿಯವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು ಈಗ ಮೂವತ್ತಾರು ವರ್ಷ. ಇವರು ಬಿ ಕಾಮ್ ಪದವಿಯನ್ನು ಪಡೆದಿದ್ದು ಪ್ರಸ್ತುತ ಖಾಸಗಿಯ ಬ್ಯಾಂಕಿನಲ್ಲಿ ಕೆಲಸವನ್ನು ಕೂಡ ಮಾಡುತ್ತಿದ್ದಾರೆ. ಹಳೆಯ ಮದುವೆಯಲ್ಲಿ ನಡೆದಂತಹ ಅಸಹಕಾರ, ಅರ್ಥದೋಷಗಳು, ಮನಸ್ಸಿನ ನೋವು ಇವುಗಳನ್ನೆಲ್ಲ ಅನುಭವಿಸಿದ ಬಳಿಕ ಇವರು ಈಗ ಹೊಸ ಬದುಕಿನ ಬಾಗಿಲಲ್ಲಿ ನಿಂತಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇಂತಹ ಮಾಧವಿಯವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಮಾಧವಿಯವರ ದೃಷ್ಟಿಯಲ್ಲಿ ಪತಿ ಎಂದರೆ ಕೇವಲ ಗಂಡು ಅಲ್ಲ, ಅರ್ಥ ಮಾಡಿಕೊಳ್ಳುವ, ಗೌರವವನ್ನು ಕೊಡುವ, ಪ್ರೀತಿಯನ್ನು ಬೆಲೆ ಮಾಡುವ ಜೀವ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅವರಿಗೆ ಮೂವತ್ತೈದರಿಂದ ನಲವತ್ತೈದರ ವಯಸ್ಸಿನ ಪ್ರೌಢ ಮನಸ್ಸಿನ ವಿಚ್ಛೇದನ ಪಡೆದ ಅಥವಾ ವಿಧುರನಾದರೂ ಚಿಂತೆ ಇಲ್ಲ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇವರು ಹೇಳ್ತಾರೆ, ನನಗೆ ಆಸ್ತಿ ಬೇಡ, ಪ್ರೀತಿ ಸಾಕು. ನನ್ನ ಜೊತೆಗೆ ನಿಜವಾದ ಮನಸ್ಸಿನಿಂದ ನಿಂತು ನಗಬಲ್ಲವನು ನನ್ನ ಬಾಳ ಸಂಗಾತಿ ಎಂದು ಕೂಡ ಇವರು ಹೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಮಾಧವಿಯವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಮಾಧವಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಮಾಧವಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡಿದ್ರೆ ಮಾಧವಿಯವರ ತಂದೆ ನಿವೃತ್ತ ಪೋಸ್ಟ್ ಮಾಸ್ಟರ್, ತಾಯಿ ಗೃಹಿಣಿ, ಒಂದು ಚಿಕ್ಕ ತಂಗಿ ಮದುವೆಯಾಗಿ ಮೈಸೂರು ನಗರದಲ್ಲಿ ನೆಲೆಸಿದ್ದಾರೆ. ಅವರ ಕುಟುಂಬ ತುಂಬ ಪ್ರೀತಿಯ, ಅರ್ಥ ಮಾಡಿಕೊಳ್ಳುವವರು. ಹಾಗೆ ಮಾಧವಿಯ ಹೊಸ ನಿರ್ಧಾರಕ್ಕೆ ಅವರು ಪೂರ್ಣ ಬೆಂಬಲವನ್ನು ಕೂಡ ನೀಡಿದ್ದಾರೆ. ಮಗಳ ಬಾಳಲ್ಲಿ ಮತ್ತೊಮ್ಮೆ ಬೆಳಕನ್ನು ಮೂಡಲಿ ಎಂಬುದು ತಂದೆ ತಾಯಿಯ ಕನಸು ಕೂಡ ಆಗಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಮಾಧವಿ ತುಂಬ ಶಾಂತ ಸ್ವಭಾವದವರು, ವಿನಮ್ರ, ಭಾವನಾತ್ಮಕ ಮತ್ತು ಪ್ರೀತಿಯಿಂದ ತುಂಬಿರುವಂತಹ ಮಹಿಳೆ. ಸಂಗೀತವನ್ನು ಕೇಳುವುದು, ಪುಸ್ತಕವನ್ನು ಓದುವುದು, ಅಡುಗೆ ಮಾಡುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಮಾಧವಿ ಅತಿಯಾಗಿ ಆತ್ಮನಿರ್ಭರ, ಪ್ರೀತಿ ಮತ್ತು ಬೆಳಗ್ಗೆ ದೇವರ ಸ್ಮರಣೆಯನ್ನು ಮಾಡಿ ದಿನ ಪ್ರಾರಂಭಿಸುತ್ತಾರೆ. ಅವರ ಮಾತು ಸೌಮ್ಯ, ಹೃದಯ ಹಿತ. ಇವರು ಇದ್ದರೆ ಮನೆಯಲ್ಲಿ ನೆಮ್ಮದಿ ಇರುತ್ತದೆ ಎಂದು ಕೂಡ ಇವರು ಹೇಳಿಕೊಂಡಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಮಾಧವಿಯವರ ದೃಷ್ಟಿಯಲ್ಲಿ ಮದುವೆ ಎಂದರೆ ಎರಡು ಮನಸ್ಸುಗಳು ಒಟ್ಟಾಗಿ ಪ್ರೀತಿ ಮತ್ತು ಗೌರವದಿಂದ ಬದುಕನ್ನು ಕಟ್ಟಿಕೊಳ್ಳುವುದು ಎಂದು ಕೂಡ ನಂಬುತ್ತಾರೆ. ಹಾಗೆ ಅವರು ಹೇಳ್ತಾರೆ, ಮೊದಲ ಬಾರಿಗೆ ನೋವಾಯಿತು ಅಂದರೆ ಪ್ರೀತಿಯ ಅರ್ಥ ಗೊತ್ತಾಯಿತು. ಈಗ ನನಗೆ ನಿಜವಾದ ಪ್ರೀತಿಯ ಬೆಲೆ ಗೊತ್ತಾಗಿದೆ. ಈ ಬಾರಿ ಪ್ರೀತಿಯಿಂದ ತುಂಬಿದ ಮನಸ್ಸು ಬಾಳದ ಸಂಬಂಧಕ್ಕಾಗಿ ಇವರು ಕಾಯುತ್ತಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಾದರೂ ಮನದಾಳದಿಂದ ಬಾಳ ಸಂಗಾತಿಯಾಗಲು ಬಯಸುವವರು ಮಾಧವಿಯ ಪ್ರೊಫೈಲನ್ನು ನೋಡಿ ಮನಸ್ಸಿನಿಂದ ಸಂಪರ್ಕಿಸಿ. ಅವರಿಗೆ ನಿಜವಾದ ಪ್ರೀತಿಯ ಅಗತ್ಯ ಇದೆ, ಕೃತಕ ನಾಟಕದ ಅಲ್ಲ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಮಾಧವಿ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.